ನಾಲ್ಕು ಮಂದಿ ಮೌಲ್ಯವರ್ಧನೆಯ ಕುರಿತು ಮಾತಾಡಲಿಕ್ಕೆ ವೇದಿಕೆಯಲ್ಲಿದ್ದರು. ಇದರಲ್ಲಿ ಮೂವರ ಮನೆಗೂ ಕೂಡ ಒಬ್ಬನನ್ನು ಈಗಾಗಲೇ ರಾಮಚಂದ್ರ ಈಗಾಗಲೇ ಹೇಳಿದ ನನ್ನ ಗುರುಗಳು ಅಂತ ಹೇಳಿಕೊಂಡು ಮೊದಲೇ ಗೊತ್ತುಂಟು. ಮೂರು ಮಂದಿಯನ್ನು ಕೂಡ ನಮ್ಮ ಸಮೃದ್ಧಿ ತಂಡ, ಗಿಡ ಗೆಳೆತನ ಸಂಘ ಸಮೃದ್ಧಿ ಪುತ್ತೂರು, ಮೂವರ ಮನೆ ಕೂಡ ನಾವು ಸಂದರ್ಶಿಸಿದ್ದೇವೆ ಈಗ ಒಂದು 3 ತಿಂಗಳಿನ ಹಿಂದೆ. ವಿಶ್ವಕೇಶವ ಮತ್ತು ನವ್ಯಶ್ರೀ ಕುರುವೇರಿ ಅವರ ಮನೆಗೆ ಹೋಗಿ ಅವರು ಮಾಡುವಂಥ ಅವರ ಫ್ಯಾಕ್ಟ್ರಿ ಹೇಳಿದರು ಸಣ್ಣ ಮಟ್ಟದಲ್ಲಿ ಅಂತ ಹೇಳಿಕೊಂಡು, ಸಣ್ಣ ಮಟ್ಟದಲ್ಲಿ ಆದರೂ ಕೂಡ ದೊಡ್ಡ ಮಟ್ಟದಲ್ಲೇ ಇದ್ದಾರೆ ಅವರು. ಬೇಡಿಕೆ ದೊಡ್ಡ ಮಟ್ಟದಲ್ಲಿ ಉಂಟು ಅವರಿಗೆ. ಗೇರು ಬೀಜ ನಮ್ಮ ಮನೆಯಲ್ಲಿ ಇರುವಂಥದ್ದನ್ನು ಹಾಳಾಗಿ ಹೋಗ್ತಾ ಉಂಟು, ಕೇವಲ 80 ರೂಪಾಯಿಗೆ ಕೊಡಬೇಕಲ್ಲ ಅನ್ನುವಂಥ ದುಃಖದಲ್ಲಿ ನೋಡಿ, necessity is the mother of invention, ಬಹಳ ಚೆಂದಾಗಿ ಹಿರಿಯರು ಹೇಳಿದ್ದಾರೆ. ಆ ಒಂದು ನೆಸೆಸಿಟಿ ಒಂದು 80 ರೂಪಾಯಿಗೆ ಏನೂ ಇಲ್ಲ, ಹೆಕ್ಕಿದ ಖರ್ಚು ಬರಲಿಕ್ಕಿಲ್ಲ, ಖಂಡಿತವೂ ಕೂಡ ಕೂಲಿ ಖರ್ಚು ಕೂಡ ಬರಲಿಕ್ಕಿಲ್ಲ. ಹಾಗಾದರೆ ಅದರ ಮೌಲ್ಯವರ್ಧನೆ ಏನು? ನಮಗೆ ಎಲ್ರಿಗೂ ಕೂಡ ಅಜ್ಜಿ ಹೊರದು ಕೊಟ್ಟಂಥದ್ದು ತಿಂದು ನಮಗೆ ಗೊತ್ತುಂಟು. ಅದೇ ಟೇಸ್ಟ್ ಬಂದರೆ ಹೇಗೆ ಹೇಗೆ ಕ್ಲಿಕ್ ಆಗಲಿಕ್ಕಿಲ್ಲ. ನಾನು ಕಾಸರಗೋಡಿನಲ್ಲಿ ನಮ್ಮ ಟ್ರೆಷರಿಗೆ ಹೋಗ್ತಾ ಇದ್ದಾಗ, ಅಧ್ಯಾಪನಾಗಿರುವಾಗ, ಅಲ್ಲಿ ರೋಡ್ ಸೈಡ್ನಲ್ಲಿ ಒಬ್ಬರು ಈ ಗೇರು ಬೀಜವನ್ನು ಹೊರದು ಕೊಡ್ತಾಯಿದ್ರು. ಸಣ್ಣ ಪ್ಯಾಕೆಟು, 100 ರೂಪಾಯಿ 200 ರೂಪಾಯಿ ಪ್ಯಾಕೆಟು. ಅದೇ ಟೇಸ್ಟು, ಯಾವ ಟೇಸ್ಟು? ನಮ್ಮ ಅಜ್ಜಿ ಹೊರದು ಕೊಟ್ಟ ಸುಟ್ಟು ಹಾಕಿ ಕೊಡ್ತಿದ್ದಂಥ ಆ ಟೇಸ್ಟೇ ಬರ್ತಾಯಿತ್ತು. ಇವರದ್ದು ಕೂಡ ಅದೇ ರೀತಿಯಲ್ಲಿ ಬರ್ತದೆ, ಅದು ಬೇಕೆನ್ನುವಂಥ ದೃಷ್ಟಿಯಿಂದ ಮಾಡುವೆ. ಅವರು ಕ್ಲಿಕ್ ಆಗಲಿಕ್ಕೆ ಕಾರಣ ಅದೇ ಟೇಸ್ಟು. ಅದು 100 ರೂಪಾಯಿ ಇರ್ಬೋದು, 200 ರೂಪಾಯಿ ಕಿಲೋದಲ್ಲಿ ಹೆಚ್ಚಿಗೆ ಇರ್ಬೋದು, ಆದರೆ ಜನರಿಗೆ ಅದು ಬೇಕು. ಕೇವಲ ಒಂದು ಫ್ಯಾಕ್ಟ್ರಿಯಲ್ಲಿ, ವಿಟ್ಲದ ಸುತ್ತಮುತ್ತ, ಪುತ್ತೂರಿನ ಸುತ್ತಮುತ್ತ ತುಂಬ ಫ್ಯಾಕ್ಟ್ರಿಗಳುಂಟು. ನಾವು ಅಂಗಡಿಯಿಂದ ತೆಗೆಯುವಾಗ ಅದು ಗೇರು ಬೀಜ ರಾ ಮೆಟೀರಿಯಲ್ಸ್ ಹಾಗೇ ಬರ್ತದೆ ನಮಗೆ. ತಿನ್ನಲಿಕ್ಕೆ ಟೇಸ್ಟ್ ಉಂಟಪ್ಪ, ಗೇರು ಬೀಜ ಅಂತಲೇ ಟೇಸ್ಟೇ ಅದು. ಅದಕ್ಕಿಂತ ಹೆಚ್ಚು ಆ್ಯಡೆಡ್ ಮೌಲ್ಯವರ್ಧನೆ ಮಾಡಿದಾಗ ಅದರ ಟೇಸ್ಟ್ ಏನು ಅನ್ನುವಂಥದ್ದು ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಹೇಳಿದಂಥದ್ದು ನಾವು ಅದರ ಮಾರ್ಕೆಟಿಂಗ್ ಹೇಗೆ ಅಂತೇಳಿ ತಲೆ ಕೆಡಿಸಿಕೊಳ್ತಾ ಇದ್ದೆವು. ನಮ್ಮ ಆರಾಧನಾ ಕಲಾಭವನ ಸಾರಡ್ಕಕ್ಕೆ ನಮ್ಮ ಹಾಲಿಗೆ ಅವರು ಒಂದು ದಿವಸ ಬಂದಿದ್ದರು. ಇಡ್ಬೋದು ಅಂತೇಳಿ ಕೇಳಿದರು. 11, 11:30 ಆಗಿತ್ತು ಬಂದು. ನಾನೇ ಹೋಗುವಾಗ ತೆಕ್ಕೊಳ್ಳುವ ಅಂತ ಹೇಳಿಕೊಂಡು 1 ಗಂಟೆಗೆ ಹೋಗಿ ನವ್ಯಕನ ಹತ್ರ ಕೇಳ್ತೇನೆ, ಆ ಎಲ್ಲ ಮುಗುದ್ದದು ಅಂತ ಹೇಳಿದರು ಅವರು. ರೇಟ್ ಉಂಟು, ಆದರೆ ಜನಗಳಿಗೆ ಬೇಕು. ಸಣ್ಣ ಸಣ್ಣ ಪ್ಯಾಕೆಟ್ಗಳಿದ್ದಾಗ, ಕಾಲು ಕಿಲೋ ಅರ್ಧ ಕಿಲೋ ಇದ್ದಾಗ ಜನಗಳು ತನ್ನಿಂತಾನೇ ಆಕರ್ಷಣೆ ಆಗ್ತದೆ ಎನ್ನುವಂಥದ್ದಕ್ಕೆ ಅವಳು ಅತ್ಯಂತ ಉತ್ತಮ ಉದಾಹರಣೆ. ಗೇರು ಬೀಜದ ಮೌಲ್ಯವರ್ಧನೆ ಅದೇ ರೀತಿಯಲ್ಲೆಲ್ಲ ಕೊಡೋದು. ಆದರೆ ಇವರಿಬ್ಬರು ಕೂಡ ಅನುತ್ತಮ ಚಾಕ್ಲೇಟ್ನ ಸುಬ್ರಹ್ಮಣ್ಯ ಭಟ್ರಿದ್ದಾರೆ, ಅವರು ಕೂಡ ಬಹಳ ಚೆನ್ನಾಗಿ ಕೋಕೋಕ್ಕೆ ಅದು ಅವರ ಮನೆಯನ್ನು ಕೂಡ ಭೇಟಿಯಾಗಿದ್ದೇವೆ, ಅವರ ಫ್ಯಾಕ್ಟ್ರಿಯನ್ನು ಕೂಡ ನಾವು ಸಂದರ್ಶಿಸಿದ್ದೇವೆ. ಸಣ್ಣ ಮಟ್ಟಿಗೆ ಅವರು ಆರಂಭ ಮಾಡಿದ್ದೇವೆ, ಅವರಿಗೆ ಪೂರೈಸಲಾಗದೇ ಇರುವಂಥ ಮಾರ್ಕೆಟನ್ನು ಕೂಡ ಅವರು ಪಡೆದಿದ್ದಾರೆ. ಇಬ್ಬರು ಕೂಡ ಒಳ್ಳೆ ಟ್ರೇಡ್ ಮಾರ್ಕಿನಲ್ಲಿ ಯಾವುದು ಅವರ ರೆಸಿಪಿಯನ್ನು ನಮ್ಮ ಹತ್ರ ಹೇಳಿ ನಮಗೆ ಹೇಳೋದು ಬೇಡ, ಅದು ಅವರೇ ಕಷ್ಟದಿಂದ ಕಂಡುಹಿಡಿಬೇಕಾದಂಥ ವಿಷಯ, ಅವರವರು ಯಾರ್ಯಾರು ಮಾಡ್ತಾರೆ ಅವರೇ ಎನ್ನುವಂಥದ್ದು. ಉತ್ತಮವಾಗಿ ಯಾವುದಕ್ಕೆ ನಮ್ಮ ಕೊಕ್ಕೋ ಏನಿದೆಯೋ ಅದಕ್ಕೆ ಒಂದು ಮಾರ್ಕೆಟ್ ಬಹಳ ಚೆನ್ನಾಗಿ ಅವರು ಪಡೆದಿದ್ದಾರೆ, ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಅವರಿಗೆ ಉತ್ತಮವಾದಂಥ ಬೇಡಿಕೆ ಇದೆ. ಶ್ರೀ ಶ್ಯಾಮ್ ಭಟ್ ವಾದ್ಯಕೋಡಿ ಅವರನ್ನು ಏನು ಹೇಳೋದು ಅಂತೇಳಿ ನನಗೆ ಅರ್ಥ ಆಗೋದಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಜೇನು ಕೃಷಿಯಲ್ಲಿ ಅವರು ನಡೆದಾಡುವ ಗ್ರಂಥಾಲಯ, ಎನ್ಸೈಕ್ಲೋಪೀಡಿಯಾ ಅಂತೇಳಿ ಹೇಳ್ಬೋದು. ಅಷ್ಟು ಸೋರ್ಸ್ ಅವರ ಹತ್ರ ಉಂಟು. ನಾವು ಒಂದು ಅರ್ಧ ಗಂಟೆಗೆ ಅಂತೇಳಿ ಸಮೃದ್ಧಿ ತಂಡ ಒಂದು 70 ಮಂದಿ ಸ್ನೇಹಿತರಿದ್ದರು. ನಾವು ಹೋಗಿ ಒಂದು ಅರ್ಧ ಗಂಟೆಗೆ ಅಂತೇಳಿ 1.5 ಗಂಟೆ ಅವರಲ್ಲಿ ಕಳೆದಿದ್ದೇವೆ. ಹೇಗೆ ಕಳೆದಿದ್ದೇವೆ ಅಂತೇಳಿ ನಮಗೆ ಗೊತ್ತಾಗಲಿಲ್ಲ. ಮತ್ತು ಕೂಡ ಸಮಯ ಬೇಕಿತ್ತು. ಯಾಕೆಂದರೆ ಸಮೃದ್ಧಿ ತಂಡದಿಂದ ನಾವು ಹೋಗುವಾಗ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು ಅಂತೇಳಿ 2 ಪ್ರೋಗ್ರಾಮ್ ಇಟ್ಟುಕೊಳ್ತೇವೆ. ಆ ಪ್ರೋಗ್ರಾಮ್ ಸಾಧಾರಣ 4:30 5 ಗಂಟೆ ಆಗುವಾಗ ವೈಂಡ್ ಅಪ್ ಮಾಡ್ತೇವೆ ನಾವು. ಅದು ಆ ಸಮಯ ಹೇಗೆ ಹೋಯಿತು ಅಂತಲೇ ಗೊತ್ತಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರು ದೇಶೀಯ ದನವನ್ನು ಸಾಕಣೆ, ಈ ಥರ ಹಲವು ಕೃಷಿಗಳ ಜೊತೆಗೆ ಈ ಜೇನು ಕೃಷಿಯನ್ನು ಮಾಡ್ತಾಯಿದ್ರು. ಎಷ್ಟು ಮಾತಾಡಿದರೂ ಮುಗಿಯೋದಿಲ್ಲ, ಎಷ್ಟು ಕೇಳಿದರೂ ನಮಗೆ ಇನ್ನೂ ಕೇಳಬೇಕು ಅಂತೇಳಿ ಕಾಣ್ತದೆ. ಇವತ್ತು ಈಗ ಮಾಡಿದ ಹಾಗೆ ಈ ರೀತಿಯಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಜ್ಞಾನ ಸಂಪಾದನೆ ಅವರದ್ದು. ಹಾಗೆ ಮೌಲ್ಯವರ್ಧನೆ ಕುರಿತು ಈಗ ಹೇಳಿದರು, ಕೆಲವು ಹಂತಗಳಿದೆ. ಮೌಲ್ಯವರ್ಧನೆ ಬೇಡ ಜೇನಿಗೆ. 300, 400, 500 ರೂಪಾಯಿ ಇರುವಾಗ ಅದೇ ಅದರ ಮೌಲ್ಯವರ್ಧನೆ. ಅದನ್ನು ಸಣ್ಣ ಸಣ್ಣ ಶಾಸೆಗಳಲ್ಲಿ ಕೊಡಲಿಕ್ಕೆ ಆದರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ತರಕಾರಿ ಕ್ಯಾರೆಟಿಗೆ ಮೊನ್ನೆ ಸಂತೆಯಲ್ಲಿ ಹೋಗುವಾಗ ಹೇಳಿದರೆ 25 25 ರೂಪಾಯಿ ಅಂತೇಳಿ. ಆಶ್ಚರ್ಯ ಆಯಿತು ನನಗೆ, ಏನು 25 ರೂಪಾಯಿಗೆ ಕ್ಯಾರೆಟ್ ಇಳಿದು ಹೋಯ್ತಾ ಅಂತೇಳಿ. ಕೇಳುವಾಗ ಹೇಳಿದ, ಕಾಲು ಕಿಲಕ್ಕೆ ಸರ್ ಅಂತ ಹೇಳಿದ್ರು. ಕಾಲು ಕಿಲಕ್ಕೆ 25 ರೂಪಾಯಿ, ಒಂದು ಕಿಲಕ್ಕೆ 100 ರೂಪಾಯಿ ಅದು. ಇವತ್ತಿನ ದಿವಸಗಳಲ್ಲಿ ಅದು ಬೇಕಾದು ಮಾರ್ಕೆಟಿಂಗ್ ಟೆಕ್ನಿಕ್. ರಾಮಚಂದ್ರ ಅವರು ಮೊಜಂಟಿ ಜೇನಿನ ಬಗ್ಗೆ ಹೇಳಿದರು. ಬಹಳ ಒಳ್ಳೆಯ ರೀತಿಯಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ. ನಾನು ಅಭಿಮಾನ ಪಡ್ತಾ ಇದ್ದೇನೆ. ನಾನು ಶಾಲೆಯಲ್ಲೂ ಕೂಡ ಒಂದು ಪ್ರಯತ್ನ ಮಾಡಿದ್ದೇನೆ. ಬಹುಶಃ ರಾಮಚಂದ್ರ ನಂತರ ಬಂದದ್ದು ಅಂತ ಕಾಣ್ತೇನೆ. ನಾನು ಸೇರಿದಂಥ 84, 85ನೇ ಇಸವಿಯ ನಂತರ ಕೃಷಿ ವಿಚಾರ ವಿನಿಮಯ ಕೇಂದ್ರ ಅಂತೇಳಿ ಶಾಲೆಯಲ್ಲಿತ್ತು. ಸಿಂಡಿಕೇಟ್ ಬ್ಯಾಂಕಿನವರು ಸ್ವಲ್ಪ ಹಣವನ್ನು ಕೂಡ ಕೊಡ್ತಾಯಿದ್ರು. ಆವಾಗ ಒಂದು ಪೆಟ್ಟಿಗೆ ಜೇನನ್ನು ಇಟ್ಟು ಒಂದು 4 ವರ್ಷ ಮಕ್ಕಳಿಗೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟಿದ್ದೇನೆ. ಅದನ್ನು ಅದು ಕೂಡ ನನ್ನ ನೆನಪಿನ ಉಂಟು. ಬಹುಶಃ ಆ ಟ್ರೈನಿಂಗ್ನಲ್ಲಿ ಅವರು ಇರಲಿಲ್ಲ, ಮತ್ತೆ ಬಂದದವರು 2000 ಇಸವಿಯಲ್ಲೇನೋ ನನ್ನ ವಿದ್ಯಾರ್ಥಿಯಾಗಿ ಬಂದವರು. ಉತ್ತಮವಾಗಿ ಮಾಡ್ತಾ ಇದ್ದಾರೆ ಮೊಜಂಟಿ ಜೇನು. ಯಾವುದೊಂದು ಚಾಲೆಂಜ್ ಆಗಿ ಉಂಟು ಅದರಿಂದಲೇ ನನಗೆ ಆಶ್ಚರ್ಯ ಕಾಣುವಂಥದ್ದು, ಮೊಜಂಟಿ ಜೇನು ಒಂದು ಕಿಲಕ್ಕೆ 2000 3000 ರೂಪಾಯಿ ಹೇಳ್ತಾರೆ. ಅವರು ಸಾವಿರಗಟ್ಟಲೆ ಮೊಜಂಟಿ ಜೇನಿನ ಕುಟುಂಬವನ್ನು ಇಟ್ಟುಕೊಂಡು ಅದನ್ನು ಮಾರ್ಕೆಟ್ ಮಾಡ್ತಾರೆ ಅಂತ ಹೇಳಿದರೆ ನಿಜವಾಗಿ ಅದೊಂದು ದೊಡ್ಡ ಸಾಹಸ. ಅವರ ಹತ್ರ ಈಗ ಹೊತ್ತಿಗೆ ಸ್ಟಾಕ್ ಇಲ್ಲ. ಕೇಳಿದರೆ ಅವರ ಹತ್ರ ಮೊಜಂಟಿ ಜೇನು ಸ್ಟಾಕ್ ಇಲ್ಲ. ಕೇರಳದಲ್ಲಿ ಮೊಜಂಟಿ ಜೇನಿಗೆ ಸಾಕಷ್ಟು ಬೇಡಿಕೆ ಇದೆ, ಅದನ್ನು ಅವರು ಪೂರೈಸ್ತಾ ಇದ್ದಾರೆ. ಇದೊಂದು ನಮಗೆ ಭಾಳಷ್ಟು ಸಂತೋಷದ ವಿಷಯ. ಈ 4 ಮಂದಿ ಸಾಧಕರು ಕೂಡ ಅವರ ಸಾಧನೆಯ ವಿವರಗಳನ್ನು ನಮ್ಮ ಮುಂದೆ ನೀಡಿದರು. ಅಡಿಕೆಯ ಜೊತೆಗೆ ಮೆಚ್ಚಿಕೊಳ್ಬೇಕಾದ ಏನು ಅಂತ ಹೇಳಿದರೆ, ತಮ್ಮ ಕೃಷಿಯ ಜೊತೆಗೆ ಇತರ ಒಂದು ಮೌಲ್ಯವರ್ಧನೆಯನ್ನು, ವಿಶ್ವಕೇಶವ ಇರ್ಬೋದು, ಸುಬ್ರಹ್ಮಣ್ಯ ಭಟ್ರು ಇರ್ಬೋದು, ಶ್ಯಾಮ್ ಭಟ್ರು ಇರ್ಬೋದು, ನೇರವಾಗಿ ಅದೇ ಅಲ್ಲ ಅವರಿಗೆ ಜೀವನೋಪಾಯ.
ತಮ್ಮ ಕೃಷಿಯ ಜೊತೆಗೆ, ಹಾಗೆ ನಮ್ಮ ರಾಮಚಂದ್ರ ಇರ್ಬೋದು, ಕೃಷಿಯ ಜೊತೆಗೆ ಇದನ್ನು ಇಟ್ಟುಕೊಂಡು ಅದನ್ನೇ ಒಂದು ಮೌಲ್ಯವರ್ಧನೆ, ಕೃಷಿಯ ಮೌಲ್ಯವರ್ಧನೆ ಒಂದು ರೀತಿಯಲ್ಲಿ ಆಯಿತು ಅಂತೇಳಿ ಹೇಳ್ಬೋದು. ಹಾಗೆ ನಾವು ನೋಡ್ತಾ ಹೋದರೆ ಒಬ್ಬೊಬ್ಬನನ್ನೇ ಈಗ ಸುಹಾಸ್ ಮರಿಕೆ ಅವರು ಬೆಂಗಳೂರಿನಲ್ಲಿದ್ದರೆ ಇಡೀ ಕುಟುಂಬವೇ ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಇರ್ಬೋದು, ಅದನ್ನೇ ಅವರು ಇಲ್ಲಿ ಗಳಿಸಿದ್ದಾರೆ. ಸುಹಾಸ್ ಮರಿಕೆ ಅನ್ನುವಂಥದ್ದು, ಮರಿಕೆ ಸಾವಯವ ಮಳಿಗೆ ಅನ್ನುವಂಥದ್ದು ಹೊಸದಾಗಿ ಆರಂಭಿಸಿದ್ದು, ಅದೀಗೊಂದು ಮನೆ ಮಾತಾಗಿ ಬಿಟ್ಟಿದೆ. ಎಲ್ಲಿಯಾದರೂ ಅದು ಸುವಾಸನಲ್ಲಿ ಸಿಕ್ಕುತ್ತು ಅಂತೇಳಿ ಬಹಳ ಸುಲಭದಲ್ಲಿ. ಯಾವುದೇ ಸಾವಯವ ಪ್ರಾಡಕ್ಟಲ್ಲಿ ಆರಂಭದಲ್ಲಿ ರೆಸಿಸ್ಟೆನ್ಸ್ ಇರ್ಬೋದಿತ್ತು, ಆದರೆ ಈಗ ಸುಹಾಸ್ ಮರಿಕೆ ಮಾಡಿದಂಥ ಸಾಧನೆ ಪುತ್ತೂರಿಗೆ ಅಲ್ಲ, ಇಡೀ ದಕ್ಷಿಣ ಕನ್ನಡಕ್ಕೆ, ದೇಶಕ್ಕೆ ಒಂದು ಮಾದರಿಯಾಗಿ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಬಹಳ ಸಂತೋಷದ ವಿಷಯ. ಹಾಗೆ ಮೌಲ್ಯವರ್ಧನೆಯ ಕುರಿತು ಹೇಳುವಾಗ ಇದೇ ಈ ಹಲಸು ಹಣ್ಣು ಮೇಳದಿಂದ ಪ್ರೇರಣೆ ಕೊಟ್ಟು ಶ್ರಮ ಇಂಡಸ್ಟ್ರೀಸ್ ಇದೆ ಇಲ್ಲಿ. ಅವರು ಹೌಸ್ ಪ್ರಾಡಕ್ಟ್ಸ್ ಮನೆ ಮೊದಲು ಮೊದಲು ಅವರ ಯೂಟ್ಯೂಬ್ ವಿವರವನ್ನು ನಾನು ಕೇಳಿದ್ದೇನೆ. ಮೊದಲು ಮೊದಲು ಹೆದರಿ ಆರಂಭ ಮಾಡಿದ್ದು ನಾನು, ಮತ್ತು ಈಗ ಒಳ್ಳೆ ಕ್ಲಿಕ್ ಆಯಿತು. ಎಲ್ಲಿ ನಾವು ಮೇಳಕ್ಕೆ ಹೋಗ್ತೇವೋ ಅಲ್ಲಿ ನಮಗೆ ಕ್ಲಿಕ್ ಆಗ್ತದೆ, ನಮ್ಮ ಪ್ರಾಡಕ್ಟ್ ಸಿಗ್ತದೆ ಎನ್ನುವಂಥದ್ದು. ಮುಳಿಯ ವೆಂಕಟಕೃಷ್ಣ ಶರ್ಮಾ ನಮ್ಮ ಮನೆಯ ಸನಿಹವಿರ್ಬೋದು, ಒಂದು 4-5 ಕಿಲೋಮೀಟರ್ ದೂರ ಅಷ್ಟೇ. ಅವರ ವಿಚಾರ ಇಲ್ಲಿ ಪ್ರಸ್ತಾಪಿಸಲೇಬೇಕು. ಮನೆಯಲ್ಲಿದ್ದು ಮೌಲ್ಯವರ್ಧನೆ ಹೇಗೆ ಎನ್ನುವಂಥದ್ದು. ಎಲ್ಲಿ ಅವರು ಸ್ಟಾಲ್ ಇಡಲಿಲ್ಲ, ಎಲ್ಲಿ ಇದು ಮಾಡ್ತಾ ಇಲ್ಲ, ಮನೆಯಲ್ಲೇ ಇದ್ದು ಬಾಳೆಹಣ್ಣು ಕೊಳ್ತು ಹೋಗ್ತದೆ, ಮಾವಿನ ಹಣ್ಣು ಕೊಳ್ತು ಹೋಗ್ತದೆ, ಹಾಗೆ ಹಲಸಿನ ಹಣ್ಣು ಎಲ್ಲವಕ್ಕೂ ಕೂಡ ಅವರು ಹಲ್ವಾ ಎನ್ನುವಂಥ ಒಂದು ಚೀಟನ್ನು ಅಂಟಿಸಿ ಇವತ್ತು ಅತ್ಯಂತ ಬೇಡಿಕೆಯಲ್ಲಿ ಇದೆ ಅವರ ಯಾವುದೇ ಮಾಡಿಕೊಡ್ತಿರೋದು ಕೂಡ. ಹಾಲ್ನಲ್ಲಿ ಅಥವಾ ಮದುವೆಗೆ ಬೆಳಗಿನ ತಿಂಡಿ ಜೊತೆಗೆ ಕೊಡುವಂತಹ ಸ್ವೀಟ್ ಎಷ್ಟೋ ದಿಕ್ಕಿನಲ್ಲಿ ಇವರು ಮಾಡಿಕೊಡ್ತಾ ಇದ್ದಾರೆ. ಈಗ ಸಣ್ಣ ಸಣ್ಣ ಪೀಸುಗಳಾಗಿ ಹಲಸಿನ ಹಲ್ವೋ, ಬಾಳೆಹಣ್ಣು ಹಲ್ವ, ಬಾಳೆ ಹಣ್ಣನ್ನು ಹಣ್ಣು ಮಾಡಲಿಕ್ಕೆ ಬೇರೆ ಬೇರೆ ತೊಂದರೆ ಆಗ್ತದೆ ಎನ್ನುವಂಥ ದೃಷ್ಟಿಯಿಂದ ಅದಕ್ಕೆ ಒಂದು ಕೇಜನ್ನೇ ಮಾಡಿದ್ದಾರೆ ಅವರು. ಜೊತೆಗೆ ಫ್ರೀಝರ್ಗಳಿವೆ, ಅದರಲ್ಲಿ ಇಟ್ಟು ಅದನ್ನು ಸಂರಕ್ಷಿಸ್ತಾರೆ. ನಮಗೆ ಬೇಕಾಗುವಾಗ ಬೇಕಾದ ಆರ್ಡರ್ ಎಲ್ಲಿ ಬೇಕೋ ಅಲ್ಲಿ ತಲುಪಿಸುವಂಥ ವ್ಯವಸ್ಥೆ. ಈಗ ನಾನು ಹೇಳಿದಾಗೆ ಕಾಲು ಕಿಲೋದ ಪ್ಯಾಕೆಟ್ ಅಥವಾ ಬಲ್ಕಾಗಿ ಕೂಡ ಸಪ್ಲೈ ಮಾಡ್ತಾರೆ. ಇದು ಮನೆಯಲ್ಲೇ ಇದ್ದುಕೊಂಡು ಎಲ್ರಿಗೂ ಒಂದು ಮಾಡಬಹುದಾದ ಅನುಸರಣೀಯವಾದಂಥ ಮೌಲ್ಯವರ್ಧನೆ. 8 ರೂಪಾಯಿ 10 ರೂಪಾಯಿಗೆ ಬಾಳೆಕಾಯಿ ಕೊಡಬೇಕಾಗ್ತದೆ, ನಾವು ಅದನ್ನೇ ಪರ್ಚೇಸ್ ಮಾಡಬೇಕಂದ್ರೆ 30-40 ರೂಪಾಯಿ ಕೊಡಬೇಕಾದ ಆ ವಿಷಯ ಬೇರೆ. ಇನ್ನು ನೆನಪು ಮಾಡಬೇಕಾದ್ದು ನಮ್ಮ ಭಟ್ ಆ್ಯಂಡ್ ಭಟ್ ಹೇಗೆ ಮೇಲೆ ಬಂದರು ಎನ್ನುವಂಥದ್ದು. ಕೊರೋನಾ ಟೈಮಿನಲ್ಲಿ ಮುಂಡಾಸು ಕಟ್ಟಿಕೊಂಡು ತಮಾಷೆಯಾಗಿ ಸೋಷಿಯಲ್ ಮೀಡಿಯಲ್ಲಿ ಕಾಣಿಸಿಕೊಂಡದ್ದು ನಾನು ನೋಡಿದ್ದೆ. ಇದು ಎಂಥದ್ದು ಹೇಳ್ತಾರಪ್ಪ ಇವರು ಎನ್ನುವಂಥದ್ದು. ಅಲ್ಲಿಲ್ಲೇ ನೋಡಿ ಹೊರಗೆ ಬಂದದ್ದು. ಇವತ್ತು ಇಲ್ಲೇ ಹೊರಗೆ ಭಟ್ ಆ್ಯಂಡ್ ಭಟ್ನ ಸ್ಟಾಲ್ಗಳುಂಟು. ಸೀತಂಗೊಳ್ಳಿಯಲ್ಲಿ ಒಂದು ದೊಡ್ಡ ಶಾಪನ್ನೇ ಓಪನ್ ಮಾಡಿದ್ದಾರೆ. ಆ ಶಾಪು ಸೀತಂಗೊಳ್ಳಿ ಪೇಟೆಯಿಂದ 1 ಕಿಲೋಮೀಟ್ರ್ ಆ ಕಡೆಗೆ ಉಂಟು. ಆದರೂ ಕೂಡ ಕಾರ್ನಲ್ಲಿ ಹೋಗುವವರೆಲ್ಲ ಆ ದಾರಿಯಲ್ಲಿ ಹೋಗಿ, ಮೊನ್ನೆ ಒಂದು ವಿಡಿಯೋ ನೋಡಿದೆ, ಮಣಿಪಾಲಿಂದ ಬಂದವರು ಅಲ್ಲಿಯೋ ಮದುವೆ ಮನೆಗೆ ಬಂದವರು ಪೂರ್ತಿ ಅಲ್ಲಿಗೆ ದಾಳಿ ಇಟ್ಟು ಖಾಲಿ ಮಾಡಿಕೊಂಡು ಹೋದರು ಅಂತೇಳಿ, ದುಡ್ಡು ಕೊಟ್ಟು. ಹಾಗೆ ಅಲ್ಲ. ಇತ್ತೀಚೆಗೆ ನಾನೊಂದು ಸಣ್ಣ ಟೂರು ಸಮೃದ್ಧಿಯಿಂದ ಹೋಗ್ತಾ ಇರ್ತೇನೆ. ಅದೇ ರೀತಿಯಲ್ಲಿ ಶೃಂಗೇರಿಗೆ ಹೋದಂತಹ ಸಂದರ್ಭದಲ್ಲಿ ಬಜಗೋಳಿಯಲ್ಲಿ ಒಂದು ಹೋಟ್ಲಿಗೆ ಹೋದೆ, ಭುವನೇಶ್ವರಿ ಹೋಟ್ಲು. ಅದು ಯಾಕೆ ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ ಅಂತ ಹೇಳಿದರೆ, ಅಲ್ಲಿಯ ತಿಂಡಿಗಳು ಒಳ್ಳೆಯದುಂಟು, ಗೋಳಿ ಬಜೆ ಒಳ್ಳೆಯದು ಅಂತಂದು ಎಲ್ಲಿ ಒಂದು ಯೂಟ್ಯೂಬ್ನಲ್ಲಿ ನೋಡಿದಾಗ ಆಯ್ತು ನನಗೆ. ಅಲ್ಲಿ ಹೋಗಿ ಆಗುವಾಗ ಅಲ್ಲಿ ಆ ಮೆಟೀರಿಯಲ್ಸ್, ಅಲ್ಲಿದ್ದಂತಹ ವಸ್ತುಗಳು ಪ್ರತಿಯೊಬ್ಬ ನಮ್ಮ ಟೂರ್ ಟೀಮಿನಲ್ಲಿ 29 ಜನ ಇದ್ದರು. ಪ್ರತಿಯೊಬ್ಬರು ಕೂಡ ಹೊರಗೆ ಬರುವಾಗ ಒಂದು ಒಂದು ಅಥವಾ ಎರಡು ಪ್ಯಾಕೆಟನ್ನು ಹೊರಗೆ ಇಟ್ಟುಕೊಂಡು ಬಂದರು. ನೋಡಿದಾಗ ಏನಿಲ್ಲ, ಹಲಸಿನ ಚಿಪ್ಸು, ನಂತರ ಬಾಳೆಕಾಯಿ ಚಿಪ್ಸು, ಈತ ಪೆರಟಿ ಇತ್ಯಾದಿ ಇತ್ಯಾದಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಯಾವುದು ಕೂಡ ಶೆಲ್ಫ್ ಲೈಫ್ ಬಿಡಲಿಲ್ಲ. ನಿನ್ನೆ ಬಂದದ್ದು ಮೊನ್ನೆ ಬಂದದ್ದೇ ಉಂಟಲ್ಲಿ ಎಲ್ಲವನ್ನು ಕೂಡ ಕನಿಷ್ಠ 100, 200, 300 ರೂಪಾಯಿ ಪ್ರತಿಯೊಬ್ಬನು ಕೂಡ ವ್ಯಾಪಾರ ಮಾಡಿ ಹೊರಗೆ ಬಂದರು. ಕೇಳಿದೆ ಆ ಪ್ರಭುಗಳ ಹತ್ರ, ಎಂಥ ಸ್ವಾಮಿ ಅದು ಹೋಗ್ತದೆ ಸರ್, ಬರಲಿಕ್ಕೆ ಇಲ್ಲಿ ಕಾಯುವಂಥದ್ದು. ಬಂದವರು ಪ್ರತಿಯೊಬ್ಬರು ಕೂಡ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಹಿಡ್ಕೊಂಡು ಹೋಗ್ತಾರೆ. ನೋಡಿ ಹೇಗೆ ಮೌಲ್ಯವರ್ಧನೆ ಆಗ್ತದೆ ಎನ್ನುವಂಥದ್ದಕ್ಕೆ ಒಂದು ಉದಾಹರಣೆ. ಇಲ್ಲೇ ನೀವು ಕಾಸರಗೋಡಿಗೆ ಹೋಗ್ತೇವೆ, ಪೆರ್ಲಸನೆಯ ಗಣೇಶ್ ಹೋಟ್ಲ್ ಎನ್ನುವಂಥದ್ದು ಒಂದುಂಟು. ಅಲ್ಲಿ ಹೋಗುವಾಗ ಒಂದು ಕಾಫಿ ಕುಡಿದ ನಂತರ ಅದೆಲ್ಲ ಸ್ಟ್ಯಾಂಡರ್ಡ್ ಆದ ನಂತರ ಅಲ್ಲಿಯ ಚಿಪ್ಸನ್ನೊಂದು ನೋಡಿ ನೀವು, ಕಾಲು ಕಿಲೋದ ಪ್ಯಾಕೆಟ್ ಕಿಲೋವಿಗೆ 400 ರೂಪಾಯಿ, 100ಕ್ಕೆ 100, ಕಾಲು ಕಿಲೋಕ್ಕೆ 100ರಲ್ಲೇ ಕೊಡ್ತಾರೆ. ಒಂದು ಮದುವೆ ಮನೆಯಲ್ಲಿ ಮಾತಾಡೋದು ಕೇಳಿದೆ, ನಾನು ಅಲ್ಲಿಯ ಚಿಪ್ಸಿನ 4 ಕಿಲೋ ಬೆಂಗಳೂರಿಗೆ ಮಗಳ ಮನೆಗೆ ತಕೊಂಡು ಹೋಗಿದೆ. ಹಾಗೆ ಪೇಟೆಯಲ್ಲಿ ನಾವು ಹೋಗ್ತಾ ಇರುವಾಗ ಒಬ್ಬರು ಕಟ್ಟಿಡ್ಕೊಂಡು ಬರ್ತಾ ಇದ್ದಾರೆ, ಇದು ಮಗನ ಮನೆಗೆ ತಕೊಂಡು ಹೋಗ್ಲಿಕ್ಕೆ ಇರುವಂಥದ್ದು. ಅಲ್ಲಿ ಕೇಳಿದೆ ಅವ್ರ ಹತ್ರ, ನಾನು 8-10 ಸಲ ಆ ಹೋಟ್ಲಿಗೆ ಹೋದರೂ ಕೂಡ ಅಲ್ಲಿ ನನಗೆ ಈ ಚಿಪ್ಸ್ ಸಿಗುವಂಥದ್ದು 3-4 ಸಲ ಮಾತ್ರ. ಅಷ್ಟು ಕೂಡ ಡಿಮಾಂಡ್. ಅವರು ಒಂದು ಹಂತದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಾನು ಈ ಹೋಟ್ಲನ್ನೇ ಮುಚ್ಚಿ ಈ ಚಿಪ್ಸ್ ಉದ್ಯಮವನ್ನೇ ಮಾಡಬೇಕು ಅಂತ ಹೇಳಿದ್ದೇನೆ ಎನ್ನುವಂಥದ್ದು ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಇಲ್ಲಿ ನಾವೊಂದು ಸ್ಟ್ಯಾಂಡರ್ಡ್ ಇಟ್ಟುಕೊಂಡ್ರೆ ಡಿಮಾಂಡ್ ತನ್ನಿಂದ ತಾನೇ ಬರ್ತದೆ, ಜನ ಹುಡುಕಿಕೊಂಡು ಬರ್ತಾರೆ. ಆ ಚಿಪ್ಸಿಗಾಗಿಯೇ ಆ ಹೋಟ್ಲಿಗೆ ಹೋಗುವ ಸಾಕಷ್ಟು ಬಂದಿದ್ದಾರೆ. ಎಲ್ಲರೂ ಕೂಡ ಅಲ್ಲಿ ಉಪಯೋಗಿಸಿದ ಎಣ್ಣೆ ತೆಂಗಿನೆಣ್ಣೆ ಎನ್ನುವಂಥದ್ದನ್ನು ನೆನಪಿಟ್ಟುಕೊಳ್ಬೇಕು. 300 ಶಮ್ನ ಖಂಡಿಗೆಯವರು ಇಲ್ಲೇ ಇದ್ದಾರೆ, ಅದೇ ಊರಿನವರು, ಅಲ್ಲಿಯವರು, ಅದರ ಮಹತ್ವವನ್ನು ಹೇಳಲಿಕ್ಕೆ ಬೇಕು. ಹಾಗೆ ಮೌಲ್ಯವರ್ಧನೆ ನಾನು ಹೇಳ್ತಾ ಹೇಳ್ತಾ ಹೋದಾಗ ಎಲ್ಲ ವಸ್ತುಗಳು ಕೂಡ ಮೌಲ್ಯವರ್ಧನೆ ಆಗ್ತಾ ಉಂಟು. ಹಾಗೆ ಅಡಿಕೆ ಬಗ್ಗೆ ಕೂಡ ಒಂದು ಮಾತು, ಖಂಡಿಗೆದವರು ಇದ್ದಾರೆ ಆದರೂ ಕೂಡ ಹೇಳ್ತೇನೆ, ಅಡಿಕೆಗೆ ಎಷ್ಟು ಬೇಕೋ ಅಷ್ಟು ಮೌಲ್ಯವರ್ಧನೆ ಆಗಲಿಲ್ಲ ಎನ್ನುವಂಥ ಒಂದು ನೋವು ನನಗುಂಟು. ಹಣ್ಣು ಹಲಸಿನ ಮೇಳ ಆದರೂ ಕೂಡ ಅದನ್ನು ಪ್ರಸ್ತಾಪ ಹೇಗೆ ಮಾಡ್ತಾನೆ. ಕಾಜು ಸುಪಾರಿ ಎನ್ನುವಂಥದ್ದು ಇವತ್ತು ಎಲ್ಲ ದಿಕ್ಕಿನಲ್ಲಿ ಕೂಡ ಬಹುಬೇಡಿಕೆಯ ಒಂದು ಅಡಿಕೆ ಪುಡಿಯ ಒಂದು ಮೌಲ್ಯವರ್ಧಿತ ಇದು. ಹಾಗೆ ನಾನು ನಾರ್ತ್ ಇಂಡಿಯಾಕ್ಕೆ ನನ್ನ ಅಧ್ಯಾಪಕನಾಗಿರುವಾಗ ವಿವಿಧ ಕೋರ್ಸ್ಗಳಿಗೆ ಹೋದಾಗ ಡೆಲ್ಲಿಯಲ್ಲಿ ಅಲ್ಲಿ ಇಲ್ಲಿ ಪ್ರತಿಯೊಂದು ಹೀಗೆ ವೇದಿಕೆಯಲ್ಲಿ ಕೂತಿದ್ದರೂ ಕೂಡ ಅವರ ಹತ್ರ ಒಂದೊಂದು ಸಣ್ಣ ಸಣ್ಣ ಪ್ಯಾಕೆಟ್ಗಳು, ಒಂದು ಡಬ್ಬಿ, ಅದರಲ್ಲಿ ಇರುವಂಥದ್ದು ಏನು ಅಂತೇಳಿದ್ರೆ ಅಡಿಕೆಯನ್ನು ಸರಿ ಪುಡಿ ಮಾಡಿ ಅದಕ್ಕೆ ಫ್ಲೇವರ್ ಹಾಕಿರುವಂಥದ್ದು. ಅದನ್ನು ಆಗಾಗ ವೇದಿಕೆಯಲ್ಲಿದ್ದರು ಕೆಳಗಿದ್ದರು ಆಗಾಗ ತಿಂತಾ ಇರುವಂಥದ್ದು. ನನ್ನ ಹತ್ರ ಕೇಳಿದರು, ನೀವು ಅಡಿಕೆ ಪುಡಿ ತಿನ್ನೋದಿಲ್ಲೋ, ನಿಮಗೆ ಅಡಿಕೆ ಪುಡಿ ಬೇಡ ಅನ್ನುವಂಥದ್ದು. ಒಂದೊಂದು ಸಣ್ಣ, ಆಗ 200-300 ರೂಪಾಯಿ ಇದ್ದಂಥ ಅಡಿಕೆ ಇದಕ್ಕೆ ಆ ಒಂದು ಸಣ್ಣದಕ್ಕೆ 25-50 ರೂಪಾಯಿ, ಅಂದರೆ ಒಂದು ಕಿಲೋಕ್ಕೆ ಸಾಧಾರಣ 1,000 ರೂಪಾಯಿಂದ ಮೇಲೆ ಬರ್ತಾ ಇತ್ತು. ಅಂಥ ಉದ್ಯಮ ನಮ್ಮಲ್ಲಿ ಯಾರು ಕೂಡ ಮಾಡಿದ್ದು ಇಲ್ಲಿ ಕಾಣ್ತಾ ಇಲ್ಲ ಎನ್ನುವಂಥದ್ದು ಮಾತ್ರ ಒಂದು ನೋವಿನಿಂದ ಹೇಳ್ತಾ ಇದ್ದೇನೆ. ನಮ್ಮ ದೊಡ್ಡ ಸಂಸ್ಥೆ ಇದೆ, ಮುಂದಿನ ದಿವಸಗಳಲ್ಲಿ ಅವರು ಕೂಡ ಅದಕ್ಕೆ ಕೈ ಇಕ್ಕಬಹುದು ಎನ್ನುವಂಥದ್ದು ನನ್ನ ಒಂದು ಆಶಯ.